ಗರುಡನು ಗಾಯಪಟ್ಟು ಬಿದ್ದಿರುವನು.
ಗರುಡ, ನಿನ್ನನ್ನು ಈ ಪರಿ ಗಾಯಪಡಿಸಿದವರಾರು?
ಗರುಡ, ನಿನ್ನನ್ನು ಈ ಪರಿ ಗಾಯಪಡಿಸಿದವರಾರು?
ದೇವ, ಏನು ಹೇಳಲಿ?
ದೇವ, ಏನು ಹೇಳಲಿ?
ತಮ್ಮ
ತಮ್ಮ ತರುಣಮಣಿಯಾದ ಸೀತಾಮಾತೆಯನ್ನು ತೆಗೆದುಕೊಂಡು ರಾವಣನು ಆಕಾಶ ಮಾರ್ಗವಾಗಿ ಹೋಗುತ್ತಿರಲು ನಾನು ಮಾತೆಯ ಸ್ವರವನ್ನು ಕೇಳಿ ಕನಿಕರಪಟ್ಟು ಅವನನ್ನು ಕೆಣಕಲು ಆ ಅಧಮ ರಕ್ಕಸನು ನನ್ನನ್ನು ಈ ಪರಿ ಗಾಯಗೊಳಿಸಿದನು.
ತೆಗೆದುಕೊಂಡು ನಾನು ಮಾತೆಯ ಕನಿಕರ ಆ ಸೀತಾಮಾತೆಯು
ಸೀತಾಮಾತೆಯು ತಮಗೆ ಈ ವಿಷಯವನ್ನು ಹೇಳಿ ಪ್ರಾಣವನ್ನು ಬಿಡುವೆಂದು ಹೇಳಿದ್ದರಿಂದ ಇಲ್ಲಿವರೆಗೂ ಪ್ರಾಣ ಕಾದಿಕೊಂಡಿರುವೆನು.
ಪ್ರಾಣ
ಇನ್ನು ಮೇಲೆ ನನ್ನ ಪ್ರಾಣ ಉಳಿಯಲಾರದು ದೇವ.
ಇನ್ನು ಮೇಲೆ ನಾನು ಪ್ರಾಣ ಬಿಡುವೆನು.
ಅಯ್ಯೋ, ರಾವಣನು ನಿನ್ನನ್ನು ಗಾಯಪಡಿಸಿದರೆ ಗರುಡ, ನನ್ನ ಸಲುವಾಗಿ ಪ್ರಾಣ ಬಿಡುವೆಯಾ?
ಗರುಡ, ನನ್ನ ಸಲುವಾಗಿ ನಿನಗೆ ಮೋಕ್ಷವಾಗಲಿ.
ಗರುಡ, ನಿನಗೆ ಮೋಕ್ಷವಾಗಲಿ.
ಅಯ್ಯೋ ಕಳ್ಳ ರಾವಣ ಸೀತೆಯನ್ನು
ಹಾಯ್ ರಾಮ, ಹಾಯ್ ರಾಮ.
ಅಯ್ಯೋ ಕಳ್ಳ ರಾವಣ,
ಅಯ್ಯೋ ಕಳ್ಳ ರಾವಣನು ಸೀತೆಯನ್ನು ಅಪಹರಿಸಿದರೆ
ನಾನು ಜಗತ್ತಿನಲ್ಲಿ ಎಂತಹ ಅಪವಾದಕ್ಕೆ ಗುರಿಯಾದೆ.
ನಾನು ಜಗತ್ತಿನಲ್ಲಿ ಎಂತ ಅಪವಾದಕ್ಕೆ ಗುರಿಯಾದೆನಲ್ಲ.
ನೋಡಿದೆಯಾ ಈ ಕೇಡನ್ನು?
ಏ ತಮ್ಮ ಲಕ್ಷ್ಮಣ, ನೋಡಿದೆಯಾ ಈ ಕೇಡನ್ನು?
ಏ ಅಗ್ರಜ,
ನಿಶ್ಚಯವಾಗಿ
ನಿಶ್ಚಯವಾಗಿ ಎಲ್ಲ ಪ್ರಿಯ ಜಾನಕಿಯನ್ನು ಹೊತ್ತು ಒಯ್ದಿರುವನು.
ನನ್ನ ಸೀತೆಯನ್ನು ಏನು
ಅವನು ನನ್ನ ಸೀತೆಯನ್ನು,
ನನ್ನ ಪ್ರಿಯಳು ಎಷ್ಟು ತಾಪಪಟ್ಟಳು.
ನನ್ನ ಪ್ರಿಯಳು ಅದೆಷ್ಟು ತಾಪ ಪಟ್ಟಳೋ ಏನು.
ಅಯ್ಯೋ ದೈವವೇ ನನ್ನನ್ನು.
ಅಯ್ಯೋ ದೈವವೇ, ನನ್ನನ್ನು ಲೋಕಪವಾದಕ್ಕೆ ಗುರಿ ಮಾಡಿದೆಯಾ?
ಅಯ್ಯೋ, ನಾನು ಈ
ಅಯ್ಯೋ, ನಾನು ಈ ಭೂಮಿಯೊಳು ಹೇಗೆ ಜೀವಿಸಲಿ?
ತಮ್ಮ ಲಕ್ಷ್ಮಣ,
ಏ ತಮ್ಮ ಲಕ್ಷ್ಮಣ,
ಏ ಅಗ್ರಜ,
ಅಷ್ಟೈಶ್ವರ್ಯ ಸುಖವನ್ನು ಅನುಭವಿಸಿ ಕಡೆಗೆ ಅರಣ್ಯದಲ್ಲಿ ಯಾರು ದಿಕ್ಕಿಲ್ಲದಂತೆ ಮಾಡಿದೆಯಾ?
ಕಡೆಗೆ ಅರಣ್ಯದಲ್ಲಿ ನಾನು ನನ್ನ ಅರ್ಧಾಂಗಿಯನ್ನು
ನಾನು ನನ್ನ ಅರ್ಧಾಂಗಿನಿಯನ್ನು ಕಳೆದುಕೊಂಡು ಹೇಗೆ ಜೀವಿಸಲಿ?
ನೀನು ಹೀಗೆ ಶೋಕ ಮಾಡುತ್ತಾ ಕೂತರೆ ನಮ್ಮನ್ನು ಯಾರು ಕೇಳುವರು?
ಅಗ್ರಜ, ನೀನು ಹೀಗೆ ಶೋಕ ಮಾಡುತ್ತಾ ಕೂತರೆ ಇಲ್ಲಿ ನಮ್ಮನ್ನು ಕೇಳುವರಾರು?
ವಿಧಿಲಿಖಿತವನ್ನು
ವಿಧಿಲಿಖಿತವನ್ನು ಮುರಿಯುವರಾರು?
ಪ್ರತ್ಯಕ್ಷ ಈಶ್ವರ.
ಪ್ರತ್ಯಕ್ಷ ಈಶ್ವರನೂ ಬಿಟ್ಟಿದ್ದಲ್ಲ, ಇನ್ನು ನಮ್ಮಂತವರ ಪಾಡೇನು?
ನೀನು ಶೋಕವನ್ನು ಮಾಡಬೇಡ.
ನೀನು ಶೋಕವನ್ನು ಮಾಡಬೇಡ, ಧೈರ್ಯವನ್ನು ತಾಳು ಅಗ್ರಜ.
ಆ ಕಳ್ಳ ರಾವಣನ ಭೂಮಿಯ ಮುಗಿದು
ಭೂಮಿಯ ಬಗೆದು ಪಾತಾಳ ಸರಿ ಸೀತಾಮಾತೆಯನ್ನು ತಂದು ನಿನ್ನ ಪಾದಕ್ಕೊಪ್ಪಿಸುವೆನು.
ಧೈರ್ಯವನ್ನು ತಾಳು.
ಧೈರ್ಯವನ್ನು ತಾಳು ಅಣ್ಣಯ್ಯ.
ಆ ರಾವಣನನ್ನು
ಏ ತಮ್ಮ ಲಕ್ಷ್ಮಣ, ಆ ರಾವಣನೆಂದರೆ ಸಾಮಾನ್ಯ ದೈತ್ಯನಲ್ಲ.
ಏ ಅಗ್ರಜ,
ಅವನನ್ನು ಜಯಿಸುವುದು ತ್ರಿಮೂರ್ತಿಗಳಿಂದಲೂ ಅಸಾಧ್ಯವಿರುವುದು.
ಆಗಲಿ ನಾವು
ಆಗಲಿ, ಇನ್ನೇಕೆ ಅಳತಿ? ಹೇ ತಮ್ಮ ಲಕ್ಷ್ಮಣ, ನಾವೀಗ ಇಲ್ಲಿಂದ ನೆಟ್ಟಗೆ ಪಂಪ ಸರೋವರದಲ್ಲಿರುವ ಕಿಷ್ಕಿಂಧ ನಾಡಿಗೆ ಹೋಗಿ ಅಲ್ಲಿರುವ ವಾನರರನ್ನು ಆಶ್ರಯಿಸಿಕೊಂಡು ಅವರ ಸ್ನೇಹವನ್ನು ಬೆಳೆಸಿಕೊಂಡು ಮುಂದೆ ನಮ್ಮ ಜಾನಕಿಯ ಸೋದರ ಕಾಟ ಮಾಡುವ ನಡೆ ಹೋಗುವ.
ಏ ಅಗ್ರಜ, ನಡೆ ಹೋಗುವ.